ಸರ್ಕಾರದಿಂದ ಕೊಡುವಂಥ 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಧ ಬರ್ಧ ಆಗಿಬಿಡುತ್ತೆ. ನೀವು ಯಾವುದೇ ಕಾರಣಕ್ಕೂ ವಿಡಿಯೋ ಸ್ಕಿಪ್ ಮಾಡಿಬಿಡಿ. ನಿಮಗೆ 2BHK ಫ್ಲ್ಯಾಟ್ಗಳಿಗೆ ನಿಮ್ಗೆ ಆಸಕ್ತಿ ಇದ್ದರೆ ನೀವು ವಿಡಿಯೋ ಫುಲ್ ನೋಡಿ ಅಂತ ನಾನು ತಿಳಿಸ್ತೀನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಸೆಂಡ್ ಮಾಡಿ. ಫ್ರೆಂಡ್, ಸರ್ಕಾರದಿಂದ ಕಮ್ಮಿ ಬೆಲೆಯಲ್ಲಿ ಕೊಡುತ್ತಿರುವಂಥ 2BHK flat friend, ಏನೋ ಬೆಂಗಳೂರಿನಲ್ಲಿ ವಾಸವಾಗಿರುವಂತಹ ಬಡ ಜನಗಳಿಗೆ ಸರ್ಕಾರದಿಂದ ಕಮ್ಮಿ ರೇಟಿನಲ್ಲಿ 2BHK flat ಕೊಡ್ತಾ ಇದೆ. ಫ್ರೆಂಡ್, ಇದು ಏನು ಸರ್ಕಾರ ಹೆಸರು ಇಟ್ಟಿದೆ ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 2BHK flat ಅಂತ. ನಿಮಗೆ 2BHK flat ಬಗ್ಗೆ ಸಾಕಷ್ಟು ಕಮೆಂಟ್ ತಿಳಿಸ್ತಿದ್ರು, ಸರ್ ನಮಗೆ 2BHK ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ. ನೋಡಿ, 2BHK flat ನಮ್ಮ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆಯೂ ನಮಗೆ ಸಿಗುತ್ತೆ. 2BHK for example Dasarahalli ಕ್ಷೇತ್ರ ಆಗಿರ್ಬೋದು, ಯಶವಂತಪುರ ಕ್ಷೇತ್ರಗಳಲ್ಲಾಗಿರ್ಬೋದು, ಅದೇ ಥರ ಎಲೆಕ್ಟ್ರಾನಿಕ್ ಸಿಟಿ ಮತ್ತು KR Puram ಈ ಕಡೆ ನಿಮಗೆ 2BHK flat ಸಿಗುವಂಥ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಗುಡಿಮಂಡಲ ಈ ಥರ 2BHK ಫ್ಲ್ಯಾಟ್ಗಳು ನಿಮಗೆ ಸಿಗ್ತವೆ. ನೋಡಿ ಫ್ರೆಂಡ್, ಎಲ್ಲ ಡೀಟೇಲ್ಸು ನಿಮಗೆ ಹೇಳೋದೇ ತುಂಬ ವೀಡಿಯೋಗಳು ಲೆಂತ್ ಆಗುತ್ತೆ. ಬಟ್ ಇದಕ್ಕೆ ಅಮೌಂಟ್ ಎಷ್ಟಾಗುತ್ತೆ ಮತ್ತು ಇದು ಯಾವ ರೀತಿ ನಾವು ತಗೊಬೇಕು, ಈ ತಾಳಕ್ಕೆ ನಮಗೆ ದಾಖಲಾತಿಗಳು ಏನು ಬೇಕು ಅಂತ ಹೇಳ್ತೀನಿ. ಫ್ರೆಂಡು, ನೀವು 2BHK flat ಏನಾರ ನೀವು ತಗೊಬೇಕು ಅಂತ ಇಚ್ಛಿಸಿದರೆ ನಾನು ಲಿಂಕು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. 2BHK flat Rajiv Gandhi ವಸತಿ ನಿಗಮದ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಹೋಗ್ಬಿಟ್ರೆ ಅಲ್ಲಿ 2BHK flat ಅಂತ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ಆ 2BHK ಫ್ಲ್ಯಾಟ್ಗಳಿಗೆ ನಿಮಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಫ್ರೆಂಡ್, ಇದು 2BHK ಏನು ಒಂದು ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ನಿಮಗೆ ವಿಡಿಯೋ ತೋರಿಸ್ತಾ ಇರ್ತೀನಿ. ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಒಂದು ಬೆಡ್ರೂಮ್ಗೆ ಒಂದು ಅಟ್ಯಾಚ್ ಬಾತ್ರೂಮು, ಒಂದು ನಾರ್ಮಲ್ ಬೆಡ್ರೂಮು, ನಂತರ ಕಿಚನ್ ರೂಮು, ಒಂದು ಹಾಲು. ಫ್ರೆಂಡ್, ಇವು ಟೋಟಲ್ಲು ಮತ್ತು ಒಂದು ಸಪ್ರೇಟು ಟಾಯ್ಲೆಟ್ ರೂಮ್. ಈ ಥರ ಒಂದು ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಇನ್ನೊಂದು ಸಪ್ರೇಟಾಗಿ ಬಾತ್ರೂಮ್ ಇರುತ್ತೆ. ಆ ಕಿಚನ್ ರೂಮು, ಹಾಲ್ ರೂಮು, ಒಂದು ಮತ್ತು ನೆಕ್ಸ್ಟ್ ಬೆಡ್ರೂಮ್ ಈ ಥರ. ಫ್ರೆಂಡ್, 2BHK flat total ಇಲ್ಲಿ ಸ್ಕ್ವೇರ್ ಫೀಟ್ ಅವ್ರದ್ದು ಸರ್ಕಾರದವರು ತಿಳಿಸಿರೋ ಪ್ರಕಾರ 485 ಸ್ಕ್ವೇರ್ ಫೀಟ್ ಇಲ್ಲಿ ಬರುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಸ್ಕ್ವೇರ್ ಫೀಟು 485ರಲ್ಲಿ ನಾವು ಇದು ನಿರ್ಮಾಣ ಮಾಡಿದ್ವಿ. ನೋಡೋದು, ಇವ್ರು ತೋರಿಸಿರೋ G+3 ಮತ್ತು G+8, 14 floor, 8 ಫ್ಲೋರ್ಗಳಲ್ಲಿ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ಇವರು ತಿಳಿಸ್ತಾ ಇದ್ದಾರೆ ಸರ್ಕಾರದ ಮತ್ತು G+3 ಹಂತದಲ್ಲಿ. ಫ್ರೆಂಡ್, ನಿಮಗೆ ಈ ಪಡೆಯೋದಕ್ಕೆ ನಾವು ಏನೇನು ಅರ್ಹತೆ ಬೇಕು? ಮೊದಲಿಗೆ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ನಿಮಗೆ ತಿಳಿಸ್ತಾ ಇದ್ದೀನಿ, ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ನೋಡಿ, ಮೊದಲಿಗೆ ನೀವು ಆದಾಯ ಅಂದರೆ ಆದಾಯ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟು ಬೇಕಾಗುತ್ತೆ RD ನಂಬರ್ನೊಂದಿಗೆ. ಆ ಜಾತಿ ಕ್ಯಾಸ್ಟ್ ಸರ್ಟಿಫಿಕೇಟು ಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ಮೊಬೈಲ್ ನಂಬರು ಆಧಾರ್ ಕಾರ್ಡಲ್ಲಿ ಮೆನ್ಷನ್ ಆಗಿರಬೇಕು. ನೋಡಿ, ನೀವು ಪದೇ ಪದೇ ನಂಬರ್ಗಳು ಆಧಾರ್ ನಂಬರಲ್ಲಿ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ನಿಗಮಕ್ಕೆ ಏನು ನಂಬರ್ ಕೊಟ್ಟಿರ್ತೀರ ಅದೇ ನಂಬರು ಮೇಂಟೈನ್ ಮಾಡಿ ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ಪಡಿತರ ಚೀಟಿ ಫ್ರೆಂಡ್, ಇಲ್ಲಿ ಪಡಿತರ ಅಂದರೆ ರೇಷನ್ ಕಾರ್ಡು ಅಂತಾರೆ, ರೇಷನ್ ಕಾರ್ಡ್ ಚೀಟಿ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಫ್ರೆಂಡ್, ಇಲ್ಲಿ APL BPL ಅಂತ ಏನೂ ಕೊಟ್ಟಿಲ್ಲ. ಟೋಟಲಾಗಿ ಇವರಿಗೆ ರೇಷನ್ ಕಾರ್ಡು ಅಂತ ನಂಬರ್ ಕೇಳಿದ್ದಾರೆ. ಫ್ರೆಂಡ್, ನೀವು ಏನೋ ನಂಬರು ಇಲ್ಲಿ ಕೇಳಿದ್ದಾರೆ. ನೆಕ್ಸ್ಟು ನೀವು ಬೆಂಗಳೂರಿನಲ್ಲಿ 5 ವರ್ಷ ವಾಸವಾಗಿರಬೇಕು. ನೀವು ಬೆಂಗಳೂರಿನಲ್ಲಿ ಏನಿದ್ದೀರೋ ಮಿನಿಮಮ್ 5 ವರ್ಷಕ್ಕಿಂತ ಮೇಲಾಗಿರಬೇಕು. ಆದಾಗ ಈ ಫ್ಲ್ಯಾಟ್ಗಳು ನೀವು ತಗೊಳ್ಳೋಕ್ಕೆ ಅನ್ವಯಿಸುತ್ತೆ. ಮತ್ತು ನೀವು ಐಡೆಂಟಿ ಕಾರ್ಡು, ನಿಮ್ಮ ಚುನಾವಣೆ ಗುರುತಿನ ಚೀಟಿ ನೀವು ಬೇಕಾಗುತ್ತೆ. ಆ ನಂತರ ನೀವೇನಾರ ಅಂಗವಿಕಲ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ನೀವು ಹ್ಯಾಂಡಿಕ್ಯಾಪ್ಟ್ ಆಗಿರುವಂತಹ ಒಂದು ಸರ್ಟಿಫಿಕೇಟು, ಗೌರ್ಮೆಂಟ್ ಕಡೆಯಿಂದ ಏನು ಸರ್ಟಿಫಿಕೇಟ್ ಕೊಡ್ತಾರೆ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಇದು ಸಿಗುತ್ತೆ. ಹ್ಯಾಂಡಿಕ್ಯಾಪ್ಟ್ನಲ್ಲಿ ಇಲ್ಲಿ ಬೆನಿಫಿಟ್ ಏನಪ್ಪ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ನಿಮಗೆ ಟೋಟಲ್ಲು 14 ಲಕ್ಷ ರೂಪಾಯಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇಲ್ಲಿ ನಿಮಗೆ ಯಾವುದೇ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗಲ್ಲ. ಯಾಕೆಂದರೆ ಕೊಡ್ತಾ ಇರೋದು ಸರ್ಕಾರದವರು ಕಮ್ಮಿ ರೇಟು ಅಂತ. ಇಲ್ಲಿ ಸಬ್ಸಿಡಿ ಒಂದು ಏನೂ ಇಲ್ಲ. ನಿಮಗೆ ನೇರವಾಗಿ 14 ಲಕ್ಷ ರೂಪಾಯಿ ತಿಳಿಸಿದ್ದಾರೆ. ಮತ್ತು 3 ಲಕ್ಷ ನೀವು ಮೊದಲಿಗೆ 14 ಲಕ್ಷ ಕಟ್ಟಾದಮೇಲೆ ರಿಜಿಸ್ಟ್ರೇಷನ್ ಖರ್ಚಿರುತ್ತೆ ನಿಮಗೆ. ಆ ರಿಜಿಸ್ಟ್ರೇಷನ್ ಖರ್ಚು ಮತ್ತು ಮೀಟ್ರ್ ಚಾರ್ಜಸ್ ಆಗುತ್ತೆ. ನಿಮ್ಮ ವ್ಯಾಲ್ಯೂ ತಕ್ಕನಾಗೆ ರಿಜಿಸ್ಟ್ರೇಷನ್ ಖರ್ಚು ನಿಮಗೆ ಸ್ವತಃ ನೀವೇ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಆ ಫ್ರೆಂಡ್, ಇದು ನಾವು ಯಾವ ರೀತಿ ಕಟ್ಟಬೇಕು ಹಣ ಅಂತಂದರೆ ಇಲ್ಲಿ ನೀವು 3 ಡಿವೈಡಲ್ಲಿ ಕಟ್ಟಬೇಕಾಗುತ್ತೆ. ಒಂದೇ ಸರಿ ಪೇ ಮಾಡೋಂಗಿಲ್ಲ, ನೀವು 3 ಡಿವೈಡ್ ಮಾಡಬೇಕು. ಯಾವ ರೀತಿ ಕಟ್ಟಬೇಕು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈಗ ನೀವು ಒಂದು ಬೆಂಗಳೂರಿನಲ್ಲಿ ಯಾವ್ದಾರು ಒಂದು ಜಾಗ ಬೇಕು. ಎಕ್ಸಾಂಪಲು ನಮ್ಮ ದಾಸರಳ್ಳಿ ಕ್ಷೇತ್ರ ಆದ ದಾಸರಳ್ಳಿ ಕ್ಷೇತ್ರದಲ್ಲಿ ಕೆಂಪಾಪುರದಲ್ಲಿ ಅಂದರೆ ಗಾಣಿಗರಳ್ಳಿ ಹತ್ರ 2 BHK flat ಇದೆ. ನೀವು ಒಂದು ಜಾಗ ಬೇಕು. ಅಥವಾ ನಿಮ್ಮ ಯಶವಂತಪುರದಲ್ಲಿ ಕೆಂಚಾಪುರ ಆಗಿರ್ಬೋದು, ನೆಲಗುಳಿ ಆಗಿರ್ಬೋದು, ಭೀಮಕುಪ್ಪೆ ಆಗಿರ್ಬೋದು, KR ಪುರದಲ್ಲಿ ಕೆ ನಾರಾಯಣಪುರ ಆಗಿರ್ಬೋದು, ಈ ಕಡೆ ಗೂಳಿಮಂಡಲ, ಅಲ್ಲೆಲ್ಲ ಗೂಳಿಮಂಡಲದಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಸಿಕ್ಕೋದು ಕಷ್ಟ ಇರುತ್ತೆ. ಮತ್ತು ಈ ಕ್ಷೇತ್ರ ನಿಮ್ಗೆ ಯಾವ್ದಾದ್ರು ಕಡೆ ಬೇಕು ಅಂತ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಮೊದಲಿಗೆ ನೀವು ವಿಸಿಟ್ ಮಾಡಿ ಎಲ್ಲೆಲ್ಲಿ 2 BHK flat ಇದಾವೆ ಅನ್ನೋದು ನಮ್ಮ ವಿಡಿಯೋದಲ್ಲಿ ಸಾಕಷ್ಟು ವಿಡಿಯೋಗಳು ಇದ್ರ ಬಗ್ಗೆ ಮಾಹಿತಿ ಇದೆ. ನಿಮಗೆ ಏನಾದ್ರು ಬೇಕಾದ್ರೆ ಸರ್ಚ್ ಮಾಡ್ಕೊಳ್ಳಿ. ಯಾವ ಜಾಗದಲ್ಲಿ ವಿಡಿಯೋ ಸಮೇತನೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಪ್ರತಿಯೊಂದು 2 BHK ಫ್ಲ್ಯಾಟ್ಗಳು ವಿಡಿಯೋಗಳು ಇದ್ದಾವೆ. ನೋಡಿ, ಮೊದಲಿಗೆ ರೇಟ್ ಬಗ್ಗೆ ನಿಮಗೆ ತಿಳಿಸ್ಬಿಡ್ತೀನಿ. ಮೊದಲಿಗೆ ನಿಮಗೆ ರೇಟು 14 ಲಕ್ಷ ರೂಪಾಯಿ ಟೋಟಲ್ ಅಮೌಂಟು ನೀವು 3 ಕಂತಲ್ಲಿ ಪೇ ಮಾಡಬೇಕಾಗುತ್ತೆ. ಟೋಟಲ್ 14 ಲಕ್ಷ ರೂಪಾಯಿ 3 ಕಂತಲ್ಲಿ ನೀವು ಪೇ ಮಾಡಬೇಕಾಗುತ್ತೆ. ನೋಡಿ, ಆ ಮೊದಲನೇ ಕಂತು ನೀವು ಏನಾದ್ರು ಫ್ಲ್ಯಾಟ್ ನೋಡಿ ನಿಮಗೆ ಅರ್ಜಿ ಸಲ್ಲಿಸಿ ನಿಮಗೆ ಓಕೆ ಆದರೆ ನಿಮ್ಗೆ ಮೆಸೇಜ್ ಬರುತ್ತೆ, ನಿಮಗೆ ಈ ಥರ ಅಮೌಂಟ್ ಕಟ್ಟಿ ನೀವು ಅಂತ. ಅವಾಗ ನಿಮಗೆ ಓಕೆ ಆದರೆ ನೀವು ಮೊದಲಿಗೆ ನೀವು 3 ಲಕ್ಷ ರೂಪಾಯಿ ಹಣ ಕಟ್ಟಬೇಕಾಗುತ್ತೆ. ಅರ್ಜಿ ಹಾಕಿ ನಿಮಗೆ ಮೆಸೇಜ್ ಬರುತ್ತೆ, ನಿಮಗೆ ಹಣ ಕಟ್ಟಿ ಈ ಥರ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು ಅಂತ. ಆವಾಗ ನೀವು ಮೊದಲನೇ ಕಂತಿನ ಹಣ 3 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ನೋಡಿ, 3 ಲಕ್ಷ ರೂಪಾಯಿ ಕಟ್ಟಿದ ನಂತರ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು. ಮೊದಲಿಗೆ ಅರ್ಜಿ ಹಾಕಬೇಕು, ನಂತರ 3 ಲಕ್ಷ ಕಟ್ಟಬೇಕು. 3 ಲಕ್ಷ ಕಟ್ಟ ನಂತರ ನೀವು ಯಾವ ಕ್ಷೇತ್ರ ಬೇಕು ಅಂತ ನೋಡಿ, ಜಾಗ ಖಾಲಿ ಎಲ್ಲಿದ್ದಾವೆ ಅಂತ ನೋಡ್ಕೊಂಡು ನೀವು ಬುಕ್ ಮಾಡ್ಕೋಬೋದು. ಅದ ನಂತರ ನಿಮಗೆ ಅವರು ನಿಗಮದವರೇ ತಿಳಿಸ್ತಾರೆ, ಒಂದು 2 ಮಂತು, 2 ಮಂತು, 3 ಮಂತ್ಸ್ ಅವರೇ ನಿಮಗೆ ಫೋನ್ ಮಾಡಿದ್ರೆ ಎರಡನೇ ಕಂತು ನೀವು 5 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ. ಅಂದರೆ ಎರಡನೇ ಕಂತು 5 ಲಕ್ಷ ರೂಪಾಯಿ ನೀವು ಪೇ ಮಾಡಬೇಕಾಗುತ್ತೆ. ಇದು ಆಯಿತು. ಅದೇ ಥರ ನೀವು ಲಾಸ್ಟು ಅಂದರೆ ಬಿಲ್ಡಿಂಗ್ ಎಲ್ಲ ಫಿನಿಶಿಂಗ್ ಆದಮೇಲೆ ರಿಜಿಸ್ಟ್ರೇಷನ್ ಕರೆಯೋ ಟೈಮಲ್ಲಿ, ಅಂದರೆ ಎಲ್ಲ ಫಿನಿಶ್ ನಿಮ್ಮ ಹ್ಯಾಂಡ್ ಓವರ್ ಕೊಡೋ ಟೈಮಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಕರೀತಾರಲ್ಲ, ಆ ಮೂಮೆಂಟಲ್ಲಿ ನೀವು ಟೋಟಲ್ 6 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಇಷ್ಟು ನೀವು 3 ಕಂತಿನಲ್ಲಿ ನೀವು ಹಣ ಕಟ್ಟಬೇಕಾಗುತ್ತೆ. ಮೊದಲನೇ ಕಂತು 3 ಲಕ್ಷ, ಎರಡನೇ ಕಂತು 5 ಲಕ್ಷ, ಮೂರನೇ ಕಂತು 6 ಲಕ್ಷ. ಈ ಟೋಟಲು 14 ಲಕ್ಷ ರೂಪಾಯಿ ನಿಮಗೆ ಇಲ್ಲಿ ಪೇ ಮಾಡೋದು. ಸರ್ಕಾರದವ್ರು 14 ಲಕ್ಷ ರೂಪಾಯಿ ನಿಮ್ಗೆ ಆಯಿತು. ಮತ್ತು ನೀವು ಎಕ್ಸ್ಟ್ರಾ ರಿಜಿಸ್ಟ್ರೇಷನ್ ಖರ್ಚು ನೀವು ಕೊಡಬೇಕಾಗುತ್ತೆ. ಆ ರಿಜಿಸ್ಟ್ರೇಷನ್ ನಿಮ್ಮ ಸ್ವಂತ ದುಡ್ಡಿನಲ್ಲೇ ನೀವು ಮಾಡಿಸ್ಕೋಬೇಕು. ಅದ ನಂತರ ನಿಮಗೆ ಮೀಟ್ರ್ ಚಾರ್ಜಸ್ ಅಂತ ಕರೆಂಟ್ ನಿಮ್ಮ ಮನೆಗಳಿಗೆ ಸಪ್ರೇಟ್ ಸಪ್ರೇಟ್ ಮೀಟ್ರ್ಗಳು ಇರ್ತವೆ. ಆ ಮೀಟ್ರ್ ಪ್ರಕಾರ ಬಿಲ್ ಬರುತ್ತೆ. ಮತ್ತು ಕಾಂಪೌಂಡ್ ಸುತ್ತಮುತ್ತ ಇರುವಂತಹ ಲೈಟಿಂಗ್ಸ್ ಆಗಿರ್ಬೋದು, ಸೆಕ್ಯೂರಿಟಿ ರೂಮ್ಸ್ ಆಗಿರ್ಬೋದು, ಹೊರಗಡೆ ಏನೇ ಕರೆಂಟ್ ಬಿಲ್ ಬರುತ್ತೆ, ನೀವು ಎಲ್ಲ ಆ ಟೋಟಲ್ ಫ್ಲ್ಯಾಟಲ್ಲಿ ನೀವು ಜನಗಳ ಒಟ್ಟಿಗೆ ಸೇರಿಕೊಂಡು ಇಲ್ಲಿ ಪೇ ಮಾಡಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ನೋಡಿ ಫ್ರೆಂಡ್, ಇದು 1 BHK flat, ಇದು 14 ಫ್ಲೋರ್ ಇರ್ತವೆ, 8 ಫ್ಲೋರ್ಗಳು ಇರ್ತವೆ. G+3 ಸದ್ಯಕ್ಕೆ ಎಲ್ಲೂ ಕಟ್ತಿಲ್ಲ ಅನಿಸ್ತೈತೆ, ಅದು ನೋಡಬೇಕು. ಇದು ಜಾಸ್ತಿ 8 ಫ್ಲೋರು ಈ ಥರ ಕಟ್ತಾ ಇದ್ದಾರೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಈ ಸದ್ಯಕ್ಕೆ ನಿಮಗೆ 14 ಫ್ಲೋರ್ ಇರ್ಬೋದು, 12 ಫ್ಲೋರ್ ಇರ್ಬೋದು, ಅಥವಾ 8 ಫ್ಲೋರ್ ಇರ್ಬೋದು. ಈ ಥರ 2 BHK flat ನಮ್ಮ ಬೆಂಗಳೂರಿನಲ್ಲಿ ಕಟ್ತಾ ಇದ್ದಾರೆ. ರಾಜ್ಯ ಸರ್ಕಾರದವರು ಇದು ಕಮ್ಮಿ ಬೆಲೆಗೆ ಕೊಡ್ತಿರುವಂಥ. ಈಗ ಸದ್ಯಕ್ಕೆ ಯಾವ ಜಾಗದಲ್ಲಿ ಇಲ್ಲಿ ಸರ್ಕಾರ ಕೊಟ್ಟಿದೆ ಅಂತ ನೀವು ಕೇಳ್ಬೋದು. ನೋಡಿ, ಸರ್ಕಾರದವರು ಈ ಸದ್ಯಕ್ಕೆ ಕೊಟ್ಟಿರೋದನ್ನು ಒಂದೇ ಕಡೆ, ಅದು ಗೂಳಿಮಂಡಲ. ಆ ಗೂಳಿಮಂಡಲ ಏನು ಎಲೆಕ್ಟ್ರಾನ್ ಸಿಟಿ ಹತ್ರ ಬರುವಂಥ ಆ ಗೂಳಿಮಂಡಲ 2 BHK flat ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಮಾತ್ರ ಇಲ್ಲಿ ಸರ್ಕಾರದವರು 2 BHK flat ನಿಮಗೆ ಅಲರ್ಟ್ ಮಾಡಿದ, ಅಂದರೆ ಜನಗಳಿಗೆ ಕೊಡ್ತಾ ಇದ್ದಾರೆ ಅಂತ ನಾನು ತಿಳಿಸ್ತೀನಿ. ಇಷ್ಟು ನಿಮಗೆ ಡೀಟೇಲ್ಸ್ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. 2 BHK flat ತಾಳ ಅಂತಾರೆ ನೀವು ಮೊದಲಿಗೆ ನೀವು ಅರ್ಜಿ ಸಲ್ಲಿಸಿ, ಅರ್ಜಿ ಸಲ್ಲಿಸಿ ನಂತರ ನೀವು ಮೆಸೇಜ್ ಬರುತ್ತೆ ನಿಮಗೆ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಮೆಸೇಜ್ ಬಂದ ನಂತರ ನೀವು ಇಷ್ಟ ಇದ್ದರೆ ಹೋಗಿ ಸರ್ಚ್ ಮಾಡಿ. ನೀವು ಯಾವುದೇ ಒಂದು ನಾವು ವಸ್ತು ತಾಂಬೇಕು ಅಂದರೆ ಯಾವ ಥರ ಚೆಕ್ ಮಾಡ್ತೀವಿ, ಅದೇ ಥರ ನೀವು ಸಹ ಸಹ ಚೆಕ್ ಮಾಡಿ, ನಾಲ್ಕು ಕಡೆ ವಿಚಾರಿಸ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಹೇಳೋದ್ಕಿಂತ ನೀವು ತಾಳೋದು ಮುಖ್ಯ ಆಗುತ್ತೆ. ಅದು ನೋಡಿ, ಪರಿಶೀಲನೆ ಮಾಡಿ, ಇದು ಮಾಡಿ, ಇಷ್ಟ ಇದ್ದರೆ ನೀವು ತಾಂಬೋದು. ಇಷ್ಟೇ ನಾನು ತಿಳಿಸ್ತೀನಿ. ಇಂಥ ಜಾಗ ಇದ್ದಾವೆ ಅಂತ ನೀವು ಹೇಳ್ಬೋದು ಅಷ್ಟೇ. ಬಟ್ ನೀವು ತಾಳೋದ್ರಲ್ಲಿ ನಿಮ್ಮ ಆಯ್ಕೆ ನಿಮ್ಮದು ಅಂತ ನಾನು ತಿಳಿಸ್ತೀನಿ. ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕಮೆಂಟಾಗಿ ಕೇಳ್ತಿರ್ತೀರ, ಸರ್, ನಮ್ಮ 2BHK ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ. ಹಾಗಾಗಿ ನಿಮಗೆ ವಿಷಯ ತಿಳಿಸಿದ್ದೀನಿ ಅಂತ ಹೇಳ್ತೀನಿ. ನಮಸ್ಕಾರ ಫ್ರೆಂಡ್. 2BHK flat ಇನ್ನೂ ಸಾಕಷ್ಟು ಕಡೆ, ಸುಮಾರು ಕಡೆ ಸಣ್ಣದಾಗಿ ಕೆಲಸ ನಡೀತಾ ಇದೆ. ಇನ್ನೊಂದು ಕೆಲವು ಕಡೆ ಕೆಲಸ ಸ್ಟಾಪ್ ಆಗಿದ್ದಾವೆ. ಹಾಗಾಗಿ ಇದು ಸಾಧಾರಣವಾಗಿ ನಡೀತಿರುವಂಥ 2BHK flat ಕೆಲಸ, ಸರ್ಕಾರದ ಕೆಲಸ. ನೀವು ನೋಡಿ, ವಿಸಿಟ್ ಮಾಡಿ. ಸರಿ, ಕ್ಷೇತ್ರದಲ್ಲಿ ನೀವು ತಾಂಬೇಕು ಅಂತಾರೆ ನೀವು ಅಲ್ಲಿ ತಾಂಬೋದಷ್ಟು ಬಿಟ್ಟರೆ ಇನ್ನೇನು ನಾನು. ಇನ್ನು ಕೆಲವು ಕಡೆ ಕೆಲಸ ನಡೀತಾ ಇದ್ದಾವೆ, ಇನ್ನು ಕೆಲವು ಕಡೆ ಕೆಲಸ ಸ್ಟಾಪ್ ಆಗಿದೆ, ಇನ್ನು ಕೆಲವು ಕಡೆ ಫಿನಿಶಿಂಗ್ ಹಂತದಲ್ಲಿದ್ದಾವೆ. ಈ ಥರ ಕೆಲಸ ಸರ್ಕಾರದ 2BHK ಫ್ಲ್ಯಾಟ್ಗಳು ಕೆಲಸ ನಡೀತಾ ಇದೆ, ಸಾಧಾರಣವಾಗಿ ನಡೀತಾ ಇದೆ. ಸದ್ಯದಲ್ಲಿ ಒಂದೊಂದು ಕೊನೆ ಹಂತದಲ್ಲಿ, ಕೆ.ಆರ್. ನಾರಾಯಣಪುರ ಕೊನೆ ಹಂತದಲ್ಲಿದ್ದಾವೆ. ಇನ್ನು ಕೆಂಚನಪುರ ಆರು ಬೇಗ ಕೆಲಸ ಶುರು ಮಾಡ್ತಾಯಿದ್ದಾರೆ ಬೇಗ ಬೇಗ. ಅದೇ ಥರ ಇಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ಸ್ವಲ್ಪ ಕೆಲಸ ಸ್ಟಾಪ್ ಆಗಿದೆ. ಭೀಮಕುಪ್ಪೆ ಅಲ್ಲೂ ಸಹ ಸಿಂಪಲಾಗಿ ನಡೀತಾ ಇದೆ. ಅದೇ ಥರ ನೆಲಗುಳಿ ಆಗಿರ್ಬೋದು, ಪಾರ್ಸಲ್ 2 ಆಗಿರ್ಬೋದು, ಗುಳಿಮಂಗಲ ಆಗಿರ್ಬೋದು, ಲಿಂಗಾಪುರ ಆಗಿರ್ಬೋದು, ಈ ಥರ ಸುಮಾರು ಕಡೆ ಏನು ಸಾಧಾರಣವಾಗಿ ಸದ್ಯದಲ್ಲಿ ಕೆಲಸ ಸಾಧಾರಣವಾಗಿ ನಡೀತಾ ಇದೆ. ವಿಸಿಟ್ ಮಾಡಿ, ಖಾಲಿ ಇದ್ದರೆ ನೀವು ಅರ್ಜಿ ಸಲ್ಲಿಸಿ, ಒಂದ್ಸರಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ, ಆ ನಂತರ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ನಿಮಗೆ ತಿಳಿಸ್ತೀನಿ. ಅದು ಇಲ್ಲಿ ಸ್ಕ್ರೀನ್ ಮೇಲೆ ಅಡ್ರೆಸ್ ಕೊಟ್ಟಿರ್ತೀನಿ, ಹೋಗೋ ಅಂತಾರೆ ನೀವು ಹೋಗಿ ಅಲ್ಲಿ ವಿಚಾರಿಸಿ.